ಏನು ಎರಡೂವರೆ ವರ್ಷ ಒಪ್ಪಂದ ಆಗಿದೆಯೋ ಆಗಿಲ್ಲ, ಅದು ಸ್ಪಷ್ಟಪಡ ಪಡಿಸ್ಬಿಟ್ರೆ ಮುಗಿದೋಯ್ತು. ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಲಿ, ಹೈಕಮಾಂಡವರು ಸ್ಪಷ್ಟಪಡಿಸಲಿ, ಎರಡೂವರೆ ವರ್ಷದ ಒಪ್ಪಂದ ಆಗಿಲ್ಲ, ನಾನು ಯಾವುದೂ ಮಾತು ಕೊಟ್ಟಿಲ್ಲ ಅನ್ನೋದನ್ನು ಕ್ಲಿಯರ್ ಮಾಡಿಬಿಟ್ರೆ ಇದು ಸಮಸ್ಯೆನೇ ಬಗೆಹರಿದೋಯ್ತಲ್ಲ. ನಾವು ಹೇಳ್ಬಿಡ್ತೀವಿ, ಇಲ್ಲಪ್ಪ ಎರಡೂವರೆ ವರ್ಷ ಮಾತುಕತೆ ಆಗಿಲ್ಲ, ಐದು ವರ್ಷ ಇವರೇ ಇರ್ತಾರೆ, ನಾವೆಲ್ಲ ಎಲ್ಲ ಪ್ರತಿಯೊಂದು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೂ ನೀವು ಹೊರಟು ಬಿಡ್ರಿ, ಕ್ಯಾಮ್ರಾ ತಗೊಂಡು ಎಲ್ಲರನ್ನೂ ಕೇಳ್ಬಿಡಿ, ಹಿಂಗೆ ಒಪಿನಿಯನ್ ಬಂದಿದೆ, ಎರಡು ವರ್ಷ ಎರಡು ವರ್ಷ ಒಪ್ಪಂದ ಆಗಿಲ್ಲ ಅಂತ Siddaramaiah ಸಾಹೇಬರು ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಹೈಕಮಾಂಡ್ ಹೇಳಿದೆ, ನಿಮ್ಮ ಒಪಿನಿಯನ್ ಅಂತ ಒಂದು ಸರಿ ಫೈನಲ್ ಒಂದು ರೌಂಡ್ ಮಾಡಿಬಿಡಿ. ಅದನ್ನು ಮುಗಿಸ್ಬಿಟ್ರೆ ಬೇರೆ ಅಭಿವೃದ್ಧಿ ವಿಷಯಕ್ಕೆ ಜಟಾಪಟಿ ಮಾಡೋಕ್ಕೆ ಚೆನ್ನಾಗ್ತದೆ. ಎಲೆಕ್ಷನ್ ಹತ್ರ ಬರ್ತದೆ, ಎರಡೂವರೆ ವರ್ಷ ಇದೆ. ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಏನು ಕೆಲಸ ಆಗಿದೆ ಆಗಿಲ್ಲ ಅನ್ನೋ ನೀವು ತೋರಿಸಿದ್ರೆ, ಆಗಿದೆ ಅಂತ ತೋರಿಸಿದ್ರೆ ಜನನರು ಮೆಚ್ತಾರೆ, ಆಗಿಲ್ಲ ಅಂತ ತೋರಿಸಿದ್ರೆ ಹೈಕಮಾಂಡ್ ಅನುದಾನ ಕೊಡ್ತದೆ. ಈ ಕಡೆ ಹೋಗೋಣ ನಾವು, ನೀವು ಒಂದು ಉತ್ತಮವಾದ ಕಡೆ ಹೋದರೆ ಒಳ್ಳೆಯದು. ಮಾನ್ಯ ಹೈಕಮಾಂಡಿಗೆ ಮನವಿ ಮಾಡ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಮನವಿ ಮಾಡ್ತೀನಿ, ಕೆ ಪಿ ಸಿ ಅಧ್ಯಕ್ಷರಿಗೂ ಮನವಿ ಮಾಡ್ತೀನಿ. ಇದೇನು ಎರಡೂವರೆ ಎರಡೂವರೆ ವರ್ಷ ಅನ್ನೋ ಚರ್ಚೆ ಸ್ಟಾರ್ಟಿಂಗಿಂದ ನಡೀತಾ ಇದೆ. ಎರಡೂವರೆ ವರ್ಷ ಆಗಿ ಅದ್ರ ಮೇಲೆ ಎಲ್ಲ ರೀತಿಯ ಬೆಳವಣಿಗೆಗಳಾಗಿದ್ದಾವೆ. ಇದ್ರ ಮೇಲೂ ಅದನ್ನು ಮುಂದುವರ್ಸೋದು ಉತ್ತಮ ಅಲ್ಲ. ಯಾರು ಎರಡೂವರೆ ವರ್ಷ ಇವರೇ ಮುಂದುವರಿತಾರೆ, ನಾವು ಯಾರೂ ಮಾತು ಕೊಟ್ಟಿಲ್ಲ, ನಾನು ಯಾರಿಗೂ ಮಾತು ಕೊಟ್ಟಿಲ್ಲ ಅಂತ Siddaramaiah ಸಾಹೇಬರಾದರೂ ಹೇಳಿ, ಇಲ್ಲ ಹೈಕಮಾಂಡ್ ನಾವು ಯಾವುದೇ ರೀತಿಯ ಒಪ್ಪಂದ ಮಾಡಿಲ್ಲ, ಎರಡೂವರೆ ಎರಡೂವರೆ ವರ್ಷ ಐದು ವರ್ಷ ಇವರೇ ಶಾಸಕಾಂಗ ಸಭೆ ನಾಯಕರು ಅನ್ನೋದೊಂದು ಸ್ಪಷ್ಟಪಡಿಸ್ಬೇಕಂತ ಮನವಿ ಮಾಡ್ತೀನಿ. ಏನು ಎರಡೂವರೆ ವರ್ಷ ಒಪ್ಪಂದ ಆಗಿದೆಯೋ ಆಗಿಲ್ಲ, ಅದು ಸ್ಪಷ್ಟಪಡ ಪಡಿಸ್ಬಿಟ್ರೆ ಮುಗಿದೋಯ್ತು. ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಲಿ, ಹೈಕಮಾಂಡವರು ಸ್ಪಷ್ಟಪಡಿಸಲಿ, ಎರಡೂವರೆ ವರ್ಷದ ಒಪ್ಪಂದ ಆಗಿಲ್ಲ, ನಾನು ಯಾವುದೂ ಮಾತು ಕೊಟ್ಟಿಲ್ಲ ಅನ್ನೋದನ್ನು ಕ್ಲಿಯರ್ ಮಾಡಿಬಿಟ್ರೆ ಇದು ಸಮಸ್ಯೆನೇ ಬಗೆಹರಿದೋಯ್ತಲ್ಲ. ನಾವು ಹೇಳ್ಬಿಡ್ತೀವಿ, ಇಲ್ಲಪ್ಪ ಎರಡೂವರೆ ವರ್ಷ ಮಾತುಕತೆ ಆಗಿಲ್ಲ, ಐದು ವರ್ಷ ಇವರೇ ಇರ್ತಾರೆ, ನಾವೆಲ್ಲ ಎಲ್ಲ ಪ್ರತಿಯೊಂದು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೂ ನೀವು ಹೊರಟು ಬಿಡ್ರಿ, ಕ್ಯಾಮ್ರಾ ತಗೊಂಡು ಎಲ್ಲರನ್ನೂ ಕೇಳ್ಬಿಡಿ, ಹಿಂಗೆ ಒಪಿನಿಯನ್ ಬಂದಿದೆ, ಎರಡು ವರ್ಷ ಎರಡು ವರ್ಷ ಒಪ್ಪಂದ ಆಗಿಲ್ಲ ಅಂತ Siddaramaiah ಸಾಹೇಬರು ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಹೈಕಮಾಂಡ್ ಹೇಳಿದೆ, ನಿಮ್ಮ ಒಪಿನಿಯನ್ ಅಂತ ಒಂದು ಸರಿ ಫೈನಲ್ ಒಂದು ರೌಂಡ್ ಮಾಡಿಬಿಡಿ. ಅದನ್ನು ಮುಗಿಸ್ಬಿಟ್ರೆ ಬೇರೆ ಅಭಿವೃದ್ಧಿ ವಿಷಯಕ್ಕೆ ಜಟಾಪಟಿ ಮಾಡೋಕ್ಕೆ ಚೆನ್ನಾಗ್ತದೆ. ಎಲೆಕ್ಷನ್ ಹತ್ರ ಬರ್ತದೆ, ಎರಡೂವರೆ ವರ್ಷ ಇದೆ. ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಏನು ಕೆಲಸ ಆಗಿದೆ ಆಗಿಲ್ಲ ಅನ್ನೋ ನೀವು ತೋರಿಸಿದ್ರೆ, ಆಗಿದೆ ಅಂತ ತೋರಿಸಿದ್ರೆ ಜನನರು ಮೆಚ್ತಾರೆ, ಆಗಿಲ್ಲ ಅಂತ ತೋರಿಸಿದ್ರೆ ಹೈಕಮಾಂಡ್ ಅನುದಾನ ಕೊಡ್ತದೆ. ಈ ಕಡೆ ಹೋಗೋಣ ನಾವು, ನೀವು ಒಂದು ಉತ್ತಮವಾದ ಕಡೆ ಹೋದರೆ ಒಳ್ಳೆಯದು. ಮಾನ್ಯ ಹೈಕಮಾಂಡಿಗೆ ಮನವಿ ಮಾಡ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಮನವಿ ಮಾಡ್ತೀನಿ, ಕೆ ಪಿ ಸಿ ಅಧ್ಯಕ್ಷರಿಗೂ ಮನವಿ ಮಾಡ್ತೀನಿ. ಇದೇನು ಎರಡೂವರೆ ಎರಡೂವರೆ ವರ್ಷ ಅನ್ನೋ ಚರ್ಚೆ ಸ್ಟಾರ್ಟಿಂಗಿಂದ ನಡೀತಾ ಇದೆ. ಎರಡು ವರ್ಷ ಆಗಿ ಅದ್ರ ಮೇಲೆ ಎಲ್ಲ ರೀತಿಯ ಬೆಳವಣಿಗೆಗಳಾಗಿದ್ದಾವೆ. ಇದ್ರ ಮೇಲೂ ಅದನ್ನು ಮುಂದುವರ್ಸೋದು ಉತ್ತಮ ಅಲ್ಲ. ಯಾರು ಎರಡೂವರೆ ವರ್ಷ ಇವರೇ ಮುಂದುವರಿತಾರೆ, ನಾವು ಯಾರೂ ಮಾತು ಕೊಟ್ಟಿಲ್ಲ, ನಾನು ಯಾರಿಗೂ ಮಾತು ಕೊಟ್ಟಿಲ್ಲ ಅಂತ Siddaramaiah ಸಾಹೇಬರಾದರೂ ಹೇಳಿ, ಇಲ್ಲ ಹೈಕಮಾಂಡ್ ನಾವು ಯಾವುದೇ ರೀತಿಯ ಒಪ್ಪಂದ ಮಾಡಿಲ್ಲ, ಎರಡೂವರೆ ಎರಡೂವರೆ ವರ್ಷ ಐದು ವರ್ಷ ಇವರೇ ಶಾಸಕಾಂಗ ಸಭೆ ನಾಯಕರು ಅನ್ನೋದೊಂದು ಸ್ಪಷ್ಟಪಡಿಸ್ಬೇಕಂತ ಮನವಿ ಮಾಡ್ತೀನಿ.